ನಮಸ್ಕಾರ ಎಲ್ಲರಿಗೂ, welcome back to Ayushavinodsingh YouTube channel. So ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಮಾಮನ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ಸೊ ಆ ವ್ಲಾಗ್ನ ಶೇರ್ ಮಾಡ್ತೀನಿ. ಸೊ ಖಂಡಿತ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಎಂಜಾಯ್ ಮಾಡಿ. ಸೊ ಈ ಸ್ಯಾರಿ ಡೀಟೇಲ್ಸ್ ನಾನು ನೆಕ್ಸ್ಟ್ ವ್ಲಾಗಲ್ಲೇ ಹೇಳ್ತೀನಿ. ಬಟ್ ಸ್ಯಾರಿ ಹೇಗೆ ಕಾಣ್ತಾ ಇದೆ ಅಂತೇಳಿ ಖಂಡಿತ ಕಮೆಂಟ್ ಮಾಡಿ.
ಇತ್ತೀಚೆಗೆ ಎಲ್ಲಿ ಹೋದ್ರೂ ಎಲ್ಲ ಫಸ್ಟ್ ಕ್ವೆಶನ್ ಕೇಳೋದೆ, ಯೂಟ್ಯೂಬ್ ವ್ಲಾಗ್ ಮಾಡ್ತಿದ್ದೀಯಾ, ಯೂಟ್ಯೂಬ್ ವ್ಲಾಗ್ ಮಾಡ್ತಿದ್ದೀಯಾ? ಸೇಮ್ ಕ್ವೆಶನ್ ಇವ್ರು ಕೂಡ ಕೇಳ್ತಾಯಿದ್ರು. ಫೋಟೋಶೂಟ್ ಮಾಡ್ಕೋತಾಯಿದ್ರು, ಯೂಟ್ಯೂಬ್ ವ್ಲಾಗ್ ಮಾಡ್ತಿದ್ದೀಯಾ ಅಂತ ಕೇಳಿದ್ರು. ಹೌದು, ನಾನು ಯೂಟ್ಯೂಬ್ ವ್ಲಾಗ್ ಮಾಡ್ತಿದ್ದೀನಿ ಅಂತ ಹೇಳಿದೆ. ನಿಮಗೆಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆ ಬಗ್ಗೆ ಗೊತ್ತಿದ್ದೇ ಇರುತ್ತೆ. ಜೀವನದಲ್ಲಿ ಒಂದಲ್ಲ ಒಂದ್ಸರಿ ಪ್ರತಿಯೊಬ್ಬರು ಪೂಜೆಯನ್ನು ಮಾಡಿಸೇ ಇರ್ತಾರೆ, ಇಲ್ಲ ಪೂಜೆಗೆ ಹೋಗಿರ್ತಾರೆ ಅಕ್ಕಪಕ್ಕದಲ್ಲಿ ಎಲ್ಲಾದರೂ. ಗಣೇಶನ ಪೂಜೆ ಪ್ರಥಮ ಪೂಜೆ ಅಂತ ಹೇಳ್ತಾರೆ ಎಲ್ಲ ಪೂಜೆಯಲ್ಲಿ ಕೂಡ. ಗಣೇಶನ ಪೂಜೆ ಆದ ನಂತರನೇ ಇಂಪಾರ್ಟೆನ್ಸ್ ಇರೋದು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯಲ್ಲಿ. ಯಾವುದೇ ಶುಭ ಸಂದರ್ಭ ಆಗಿರಲಿ, ಯಶಸ್ವಿನ ಸಂದರ್ಭ ಆಗಿರಲಿ, ಮದುವೆ, ನಾಮಕರಣ ಇತ್ಯಾದಿ ಎಲ್ಲ ಶುಭ ಸಂದರ್ಭದಲ್ಲಿ ಪ್ರಥಮ ಪೂಜೆನೇ ನಾವು ಮಾಡೋದು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆ. ಪ್ರಮುಖವಾಗಿ ಈ ಪೂಜೆ ನಾವು ಹುಣ್ಣಿಮೆ ದಿನ ಮಾಡಿದರೆ ತುಂಬ ಶುಭ ಅಂತ ಹೇಳ್ತಾರೆ. ಅದಿಲ್ಲವಾದರೆ ಈ ಪೂಜೆ ಮಾಡಲಿಕ್ಕೆ ಸಮಯ, ಸಂದರ್ಭ, ಯಾವುದೇ ಟೈಮ್ ಏನೂ ಇರೋದಿಲ್ಲ. ನಿಮ್ಗೆ ಯಾವಾಗ ಮನಸ್ಸಿಗೆ ಬರುತ್ತೋ ಆಗ ನಾವು ಆರಾಮಾಗಿ ಈ ಪೂಜೆನ ಮಾಡ್ಕೋಬೋದು, ತುಂಬ ಶುಭ ಆಗುತ್ತೆ. ಮನೆಯವ್ರು ಮಾತ್ರ ಸೇರಿಕೊಂಡು ನಾವು ಈ ಪೂಜೆನ ಮಾಡಿರೋದು. ಈತ ಪೂಜೆಗಂತ ಹೇಳಿಬಿಟ್ಟು ಪ್ರಸಾದ ನೈವೇದ್ಯವನ್ನು ಮಾಡ್ತಿದ್ದಾರೆ. ಸತ್ಯನಾರಾಯಣ ಸ್ವಾಮಿಯ ಪ್ರಸಾದವನ್ನು ಮಾಡಬೇಕಾಗತ್ತೆ, ಮತ್ತು ಒಬ್ಬಟ್ಟು ಹೋಳಿಗೆ ಅಂತೀವಲ್ಲ ಅದು ಕೂಡ ಮಾಡಬೇಕಾಗತ್ತೆ ಪೂಜೆಗೆ.
ಸತ್ಯದೇಶಾಯ ಉದರಂ ಪೂಜಾಮಿ ಸತ್ಯರೂಪಾಯ ನಮಃ ಪೂಜಾಮಿ ಸತ್ಯದೀಪ್ಯಾಯ ಉದರಂ ಪೂಜಾಮಿ ಸತ್ಯಗುಣಮಾಯ ಕಟಿಂ ಪೂಜಾಮಿ ಸತ್ಯೋದರಾಯ ಉದರಂ ಪೂಜಾಮಿ ಸತ್ಯಧರ್ಮಾಯ ನಮಃ ಹೃದಯ ಪೂಜಾಮಿ ಸತ್ಯಕಾಮಾಯ ನಮಃ ಪಾರ್ಶ್ವ ಪೂಜಾಮಿ ಸತ್ಯೇಷ್ಟಾಯ ನಮಃ ಪೃಷ್ಠದೇಶಂ ಪೂಜಾಮಿ ಸತ್ಯಪಾರಾಯಣ ಸ್ಕಂದ ಪೂಜಾಮಿ ಸತ್ಯಶೌರ್ಯಾಯ ನಮಃ ಬಾಹು ಪೂಜಾಮಿ ಸತ್ಯವಕ್ಷಾಯ ನಮಃ ಹಸ್ತೌ ಪೂಜಾಮಿ ಸತ್ಯ ಸಂತುಷ್ಟಾಯ ನಮಃ ಕಂಠ ಪೂಜಾಮಿ ಸತ್ಯವೇದ್ಯಾಯ ವದನ ಪೂಜಾಮಿ ಸತ್ಯಾಚ್ಯುತಾಯ ನಮಃ ನಾಸಿಕಂ ಪೂಜಾಮಿ ಸತ್ಯ ಶರ್ಮಾಯ ನಮಃ ಶ್ರೋತ್ರೆ ಪೂಜಾಮಿ ಸತ್ಯಪೂರ್ಣಾಯ ನಮಃ ನೇತ್ರೆ ಪೂಜಾಮಿ ಸತ್ಯಪೂರ್ಣ.
ಪೂಜೆಗೆ ಕೂತ್ರೆ 5 ಅಧ್ಯಾಯಗಳೆಲ್ಲ ಕೇಳಬೇಕಾಗತ್ತೆ. ಸೊ ಹಾಗಾಗಿ ಪಾಪು ಇರೋದ್ರಿಂದ ನಾನು ಪೂಜೆ ಕೂಡ್ಲಿಕ್ಕೆ ಆಗಿಲ್ಲ. ಬಟ್ ನನ್ನ ಪೂಜೆಯಲ್ಲಿ ಕತೆ ಕೇಳೋದು, ಪೂಜೆ ನೋಡಬೇಕು ಅಂತ ತುಂಬ ಇಷ್ಟ ಆಗುತ್ತೆ. ಪ್ರತಿ ಸರಿನೂ ಕೂತು 5 ಕತೆಗಳನ್ನು ನಾನು ಕೇಳ್ತೀನಿ. ಬಟ್ ಈ ಸರ್ತಿ ನನಗಾಗಲಿಲ್ಲ. ಅತ್ತೆ ಮತ್ತು ಮಾಮನ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಸೊ ಅದೆಲ್ಲ ಕಂಪ್ಲೀಟ್ ಆಯಿತು ಅಂತ ಹೇಳಿಬಿಟ್ಟು ಪೂಜೆ ಮಾಡಿ ಒಂದಿಷ್ಟು ಜನರಿಗೆ ಊಟ ಮಾಡಿಸಿದ್ರೆ ಒಳ್ಳೇದಾಗುತ್ತೆ ಮನೆಗೆ ಅಂತ ಹೇಳಿ ಪೂಜೆನ ಮಾಡಿಸಿದ್ದು. ಅದೇನೋ ಒಂಥರ ಖುಷಿ, ಮನೆಯಲ್ಲಿ ಪೂಜೆ, ಹಬ್ಬಗಳು ಏನಾದರೂ ಇದ್ದರೆ ಒಂಥರ ಸಂಭ್ರಮ ಅನಿಸುತ್ತೆ, ಮನೆಗೆ ಮನ್ಸಿಗೆ ತುಂಬ ಶಾಂತಿ ಅನಿಸುತ್ತೆ, ಮನೇಲಿ ತುಂಬ ಕಳೆ ಬಂದ್ಬಿಡುತ್ತೆ. ಸೊ ಇದೆಲ್ಲ ಮಾಡೋದ್ರಿಂದ ನಮ್ಮ ಮನ್ಸಿಗೆ ತುಂಬ ಶಾಂತಿ ಆಗುತ್ತೆ ಅನಿಸುತ್ತೆ ನನಗೆ. ಸೊ ಹಾಗಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಬೇಕು, ಒಂದು ನಾಲ್ಕು ಜನಕ್ಕೆ ಊಟ ಮಾಡಿಸ್ಬೇಕು. ಮನೇಲಿ ಪೂಜೆ ಪುನಸ್ಕಾರಗಳು ಮಾಡಿದರೆ ಎಲ್ರಿಗೂ ಒಳ್ಳೆಯದಾಗುತ್ತೆ, ಕತೆ ಕೇಳಿದವ್ರಿಗೂ ಒಳ್ಳೆಯದಾಗುತ್ತೆ. ಸೊ ಇದೆಲ್ಲ ಒಂಥರ ರಿಚುವಲ್ಸ್, ನಮ್ಮ ಇಂಡಿಯನ್ ರಿಚುವಲ್ಸ್ ಮನ್ಸಿಗೆ ತುಂಬ ಶಾಂತಿ ಕೊಡೋ ಥರ ಡಿಸೈನ್ ಮಾಡಿದ್ದಾರೆ ಅನ್ಸುತ್ತೆ ನನಗಂತೂ. ಆಲ್ಮೋಸ್ಟ್ ಎಲ್ರಿಗೂ ಈ ಅನುಭವ ಇದ್ದೇ ಇರುತ್ತೆ. ಮನೇಲಿ ಏನಾದರೂ ಮಾಡಿದರೆ, ಎಲ್ಲರೂ ಸೇರಿದರೆ ಎಷ್ಟು ಸಂತೋಷ ಆಗುತ್ತಲ್ಲ ಎಲ್ರಿಗೂ ಕೂಡ. ಸೊ
ಸತ್ಯನಾರಾಯಣ ಪನ್ನಗಶಯನ ಪಾವನ ಚರಣ ಪನ್ನಗಶಯನ ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ
ಸತ್ಯನಾರಾಯಣ ಚರಣ ಪನ್ನನ ಶಯನ ಪವನ ಚರಣ ನನ್ನಿದೆ ನಿನ್ನ ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ.
ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ.
ಪೂಜೆ ಎಲ್ಲ ಆದ ನಂತರ ಖಂಡಿತವಾಗಿ ಪುರೋಹಿತರ ಕಾಲು ಮುಗಿದು ಆಶೀರ್ವಾದವನ್ನು ತಗೋಬೇಕು. ಮತ್ತು ಮನೇಲಿ ಯಾರ್ಯಾರು ದೊಡ್ಡವ್ರು ಇರ್ತಾರೆ ಎಲ್ರಿಗೂ ಕಾಲು ಮುಗಿದು ಆಶೀರ್ವಾದ ತಗೋಬೇಕು, ತುಂಬ ಒಳ್ಳೆಯದಾಗುತ್ತೆ ಅಂತ ನಮ್ಮ ಧರ್ಮಗಳು ಹೇಳ್ತವೆ. ಪೂಜೆ ಮಾಡಿದವರು ಮತ್ತು ಮನೆಯವರು ಎಲ್ಲರೂ ಆಶೀರ್ವಾದವನ್ನು ತಗೊಂಡು ಕುಂಕುಮ ಹಚ್ಕೊಂಡು ಮತ್ತು ಪ್ರಸಾದವನ್ನು ಸ್ವೀಕರಿಸ್ಬೇಕು. ಆ ಸ್ವಾಮಿ ಪ್ರಸಾದವನ್ನು ಎಲ್ಲರೂ ಸ್ವೀಕರಿಸ್ಬೇಕು. ಅಲ್ಲಿಗೆ ಆ ಪೂಜಾ ವಿಧಿ ವಿಧಾನ ಎಲ್ಲ ಸಂಪೂರ್ಣವಾಗುತ್ತೆ. ಸೊ ಇತ್ತ ಬಂದವರಿಗೆಲ್ಲ ತಾಂಬೂಲವನ್ನು ಕೊಡಬೇಕಾಗತ್ತಲ್ಲ, ಸೊ ಅದನ್ನು ನಾವು ಕೊಡ್ತಿದ್ದೀವಿ. ಸೊ ಇಷ್ಟೆಲ್ಲ ಆದ ನಂತರ ಎಲ್ಲರೂ ಪ್ರಸಾದ ತೊಗೊಂಡ್ರು. ಆ ನಂತರ ಎಲ್ಲರೂ ಊಟ ಮಾಡಿ ಈ ಪೂಜೆಯನ್ನು ಸಂಪೂರ್ಣಗೊಳಿಸಿದ್ವಿ ನಾವು.